ಅವ್ರು ಹೇಳಿದ್ರು ನಮ್ಮ ಬಾಬಾ ಇನ್ನಾಗ ಸ್ವಲ್ಪ ಸಪ್ಪಗೆ ನಡ್ದ ಉಪ್ಪಿನಕಾಯಿ ಬೇಕು ಒಳಗತ್ ಹೇಳ್ಕಿರಿ.
ಏನ್ ಹೇಳ್ತ್ರಿ ಬಾ? ಹ್ಞೂ, ಒಟ್ಟೋರು ಉಪ್ಪಿನಕಾಯಿ ತಂದಿಟ್ರಿ ಮತ್ತಂದ್ರ ಊಟ ಮಾಡ್ಲಾರ್ದಂಗ ಆಗೈತವು.
ಅಲ್ಲ, ಹೊಟ್ಟು ಉಪ್ಪಿನಕಾಯಿ ತಿಂದ್ರೆ ಹೊಟ್ಟೆ ತುಂಬಲ್ರಿ ಬಾಬಾ.
ಹ್ಞೂ, ಹಾ ಹಾ ಹಾ,
ಅದ್ರ ಸ್ವಲ್ಪ ಅನ್ನಿದ್ರೆ ಹೊಟ್ಟೆ ತುಂಬೋದು.
ಹೌದಲ್ಲ ತಂಗಿ, ಹೌದಲ್ಲ.
ಈಗ ನೀವೆಲ್ಲ ಉಪ್ಪಿನಕಾಯಿ ಚಲ್ಲಗತ್ತೀರಿ ಕರಿಯದ.
ಹಾ
ಈಗ ಮಾತು ಹೇಳಿದ್ರೆ ಒಂದ್ ಜನ ಚುಟಿ ಕೊಟ್ಟಂಗ ಆತು ನಮ್ಗೆ ಉಪ್ಪಿನಕಾಯಿ ಇದ್ದಂಗ ಅದು ಮಾತು ಹೇಳಿದ್ರ.
ಹಾ, ಹೌದೌದೌದೌದು,
ನೀವು ಮಾತು ಹೇಳಂದ್ರೆ ಹಸ್ತಿ ಉಪ್ಪಿನಕಾಯಿ ಅದ್ರಾಗೇನಿಲ್ಲ.
ಹೌದಲ್ಲ ತಂಗಿ,
ಮಾತು ಹೇಳಾರ್ದಿರಿ ಹಾಡ್ರತ್ತಂದ್ರ ನಮ್ಗೆ ಉಪ್ಪಿನಕಾಯಿ ಹಚ್ಚದಂಗೂ ಆಗಲ್ಲ, ಖಾರ ತಿಂದಂಗೂ ಆಗಲ್ಲ, ಚಂತನ ಹೋಳ್ಗೆ ಊಟ ಮಾಡ್ದಂಗೆ ಆಗ್ತದಪ್ಪ ನಮಗೆ.
ಹೌದೌದು ಹೌದು.
ಅದಕ್ಕೆ ಏನು ಉಪ್ಪಿನಕಾಯಿ ಹಚ್ಚಮೋ ಏನು ಹೋಳ್ಗೆ ಊಟನೇ ಉಣ ಮತ್ತಿನ.
ಹ್ಞೂ, ಅನ್ನ ಸಾರು ಕೊಟ್ಟ ಕಡೆಗೆ ಆಗಾಗತ್ತೆ ತೋ ತಂಗಿ.
ಅದಕ್ಕ ಎಂಟು ಕಂಬದ ಹಿರೇಮನಿ ಪಡ ಸಾಲಿಯೋ,
ಹಾ ಹೌದೌದು.
ಬ್ರಹ್ಮ ಮಾಡಿದ ಮನೆಯೋ,
ಹಾ,
ಎಂಟು ಕಂಬದ ಹಿರೇಮನಿ ಪಡ ಸಾಲಿಯೋ,
ಆ ಬ್ರಹ್ಮ ಮಾಡಿದ ಮನೆಯ ಎಂಟು ಕೊಂಬದ ಹಿರಿಮನಿ ಪಡ ಸಾಲಿಯ. ಆ ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನೆ ಪಡ ಸಾಲಿಯ.
ಹಿರಮನೆ ಪಡ ಸಾಲಿ ಪಾಯ ಇಲ್ಲದ ಗೋಡೆ, ಹಿರಮನೆ ಪಡ ಸಾಲಿ ಪಾಯ ಇಲ್ಲದ ಗೋಡೆ, ಒಂಬತ್ತು ಕಿಡಕಿಯ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾರೆ, ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರಮನೆ ಪಡ ಸಾಲಿಯೋ, ಆ ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರಮನೆ ಪಡ ಸಾಲಿಯೋ.
ಆ ಹಿರಿಮನೆ ಪಡ ಸಾಲಿ ಪಾಯ ಇಲ್ಲದ ಗೋಡೆ.
ಹಿರಮನೆ ಪಡ ಸಾಲಿ ಪಾಯ ಇಲ್ಲದ ಗೋಡೆ,
ಆ ಒಂಬತ್ತು ಕಿಟಕಿಯ, ಒಂಬತ್ತು ಕಿಟಕಿಯ ಚಂದ ಕಾಣಿಸುತ್ತವೆ. ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನೆ ಪಡ ಸಾಲಿಯ. ಆ ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನಿ ಪಡ ಸಾಲಿಯೋ.
ಸುಣ್ಣ ಹಚ್ಚಿದ ಮನೆಯೋ ಮೇಲೆ ಹೊಳೆಯುವಂತ ಬಣ್ಣ ಕೊಟ್ಟಂತ ಮನೆಯೋ.
ಆ ಸುಣ್ಣ ಹಚ್ಚಿರವ ಮನೆಯ ಮೇಲೆ ಹೊಳೆಯುವಂತ ಬಣ್ಣ ಕೊಟ್ಟಿರವ ಮನೆಯ.
ಸುಣ್ಣ ಹಚ್ಚಿದ ಮನೆಯೋ ಮೇಲೆ ಹೊಳೆಯುವಂತ ಬಣ್ಣ ಕೊಟ್ಟಂತ ಮನೆಯೋ.
ಆ ಸುಣ್ಣ ಹಚ್ಚಿರವ ಮನೆಯ ಮೇಲೆ ಹೊಳೆಯುವಂತ ಬಣ್ಣ ಕೊಟ್ಟಿರವ ಮನೆಯ.
ಹಸರು ಹಳದಿ ಕೆಂಪ ಮೇಲೆ ಹೊಳೆಯಲು ಬಿಳುಪ. ಹಸರು ಹಳದಿ ಕೆಂಪ ಮೇಲೆ ಹೊಳೆಯಲು ಬಿಳುಪ. ಶಿಸ್ತಿಲ ಕಾಣುವುದು, ಶಿಸ್ತಿಲ ಕಾಣುವುದು ಶಿವನಾಮನೆಯೋ. ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರಮನೆ ಪಡ ಸಾಲಿಯೋ. ಆ ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರಮನೆ ಪಡ ಸಾಲಿಯೋ.
ಆ ಹಿರಮನಿ ಪಡ ಸಾಲಿ ಪಾಯ ಇಲ್ಲದ ಗೋಡ.
ಹಿರಮನೆ ಪಡ ಸಾಲಿ ಪಾಯ ಇಲ್ಲದ ಗೋಡ.
ಆ ಒಂಬತ್ತು ಗಿಡಕಿಯ, ಒಂಬತ್ತು ಗಿಡಕಿಯ ಚಂದ ಕಾಣಿಸುತ್ತವೆ. ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನೆ ಪಡ ಸಾಲಿಯ. ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನೆ ಪಡ ಸಾಲಿಯ.
ಬ್ರಹ್ಮನ ಮನಿ ಸುಖವ ಇದು ಒಮ್ಮೆ ನೋಡಿದ ಕಡಿಕೋಳ ಮಾಡಿ ವಾಳನೋ. ಆ
ಆ ಬ್ರಹ್ಮನ ಮನೆ ಸುಖವ ಇದು ಒಮ್ಮೆ ನೋಡಿದ ಕಡಿಕೊಳ್ಳ ಮಡಿ ಬಾಳನೋ.
ಬ್ರಹ್ಮನ ಮನಿ ಸುಖವ ಇದು ಒಮ್ಮೆ ನೋಡಿದ ಕಡಿಕೋಳ ಮಾಡಿ ವಾಳನೋ. ಆ
ತಂಗಿ
ಏನಾಗ್ಯದಪ್ಪ?
ಈಗ ನಮ್ಮ ಕಮಿಟಿ ಅವ್ರು ಏನ್ ಹೇಳ್ಯಾರ, ಮಕ್ಕಳು ಮಾತಾಡ್ಬೇಡ ಅಂತ ಹೇಳ್ಯಾರ.
ಹೌದ್ ಹೌದ್,
ಯಾಕಂದ್ರೆ ಊಟ ಮಾಡಿ ಮ್ಯಾಗ ಅನ್ನ ತೋಳಾರ್ದಂಗ ಆಗ್ತದ ಕೆಲಸದು.
ಖರೆ ಅದಲ್ಲ.
ಹೌದಿಲ್ಲತ್ತೀವ?
ಅಲ್ಲ ಯಪ್ಪ, ಕಮಿಟಿಯವ್ರು ನಮಗ್ ಕೇಳ್ಕೊಂಡಾರ, ನಾವು ಕಮಿಟಿಯವ್ರಿಗೆ ಕೇಳ್ಕೊಬೇಕಾಗ್ಯದ.
ಅಟ್ಟೆ ಸ್ವಲ್ಪದಾಗೆ. ಹಾ ಹಾ ಹಾ
ಈಗ
ಏನ್ ಕೇಳ್ಕೊಬೇಕೈತಿವ ಕಮಿಟಿ ಅವ್ರಿಗೆ?
ಅವ್ರು ಹೇಳಿದ್ರ ನಮ್ಮ ಬಾಬಾ ಇನ್ನಾಗ ಸ್ವಲ್ಪ ಸಪ್ಪಗ್ ನಡೆದು ಉಪ್ಪಿನಕಾಯಿ ಬೇಕು ಒಳಗತ್ ಹೇಳ್ಕಿರಿ.
ಏನ್ ಹೇಳ್ತ್ರಿ ಬಾ? ಹ್ಞೂ, ಒಟ್ಟೋದು ಉಪ್ಪಿನಕಾಯಿ ತಂದಿಟ್ರಿ ಮತ್ತಂದ್ರೆ ಊಟ ಮಾಡ್ಲಾರ್ದಂಗ ಆಗೈತವು.
ಅಲ್ಲ, ಹೊಟ್ಟು ಉಪ್ಪಿನಕಾಯಿ ತಿಂದ್ರೆ ಹೊಟ್ಟೆ ತುಂಬಲ್ರಿ ಬಾಬಾ, ಅದ್ರ ಸ್ವಲ್ಪ ಅನ್ನಿದ್ರೆ ಹೊಟ್ಟೆ ತುಂಬೋದು.
ಹ್ಞೂ ಹಾ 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 ಹೌದಲ್ಲ ತಂಗಿ, ಹೌದಲ್ಲ.
ಈಗ ನೀವೆಲ್ಲ ಉಪ್ಪಿನಕಾಯಿ ಚಲ್ಲಗತ್ತೀರಿ ಕರಿಯದ.
ಹಾ
ಈಗ ಮಾತು ಹೇಳಿದ್ರೆ ಒಂದ್ ಜನ ಚುಟಿ ಕೊಟ್ಟಂಗ ಆತ ನಮ್ಗೆ ಉಪ್ಪಿನಕಾಯಿ ಇದ್ದಂಗ ಅದು ಮಾತು ಹೇಳಿದ್ರ.
ಹೌದೌದು ಹೌದು
ನೀವು ಮಾತು ಹೇಳಂದ್ರೆ ಹಸ್ತಿ ಉಪ್ಪಿನಕಾಯಿ ಅದ್ರಾಗೇನಿಲ್ಲ.
ಹೌದಲ್ಲ ತಂಗಿ,
ಮಾತು ಹೇಳಾರ್ದಿರಿ ಹಾಡ್ರತ್ತಂದ್ರ ನಮ್ಗೆ ಉಪ್ಪಿನಕಾಯಿ ಹಚ್ಚದಂಗೂ ಆಗಲ್ಲ, ಖಾರ ತಿಂದಂಗೂ ಆಗಲ್ಲ, ಚಂತನ ಹೋಳಿಗೆ ಊಟ ಮಾಡ್ದಂಗೆ ಆಗ್ತದಪ್ಪ ನಮಗೆ.
ಹೌದೌದು ಹೌದು.
ಅದಕ್ಕೆ ಏನು ಉಪ್ಪಿನಕಾಯಿ ಹಚ್ಚಮೋ ಏನು ಹೋಳಿಗೆ ಊಟನೇ ಉಣ ಮತ್ತಿನ.
ಹ್ಞೂ, ಅನ್ನ ಸಾರು ಕೊಟ್ಟ ಕಡೆಗೆ ಆಗತ್ತೆ ತೋ ತಂಗಿ.
ಅದಕ್ಕ ಒಂದ್ ಜರ ಅದ್ರ ಮಾತಿದ್ರೆ ಟೇಸ್ಟ್ ಕೊಡ್ತದ್ರಿ ಸಾಹೇಬ್ರ.
ಹಾ ಹೌದೌದೌದು.
ಅಲ್ಲ, ಅದಕ್ಕೆ ನಿನಗೇನು ಸಂಶಯ ಬಂದದ ಈಗ?
ಹಾ ಆ ಬ್ರಹ್ಮನ ಮನಿ ಸುಖಮ ಇದು ಒಮ್ಮೆ ನೋಡಿದ ಕಡಿಕೊಳ್ಳ ಮಡಿವಾಳಪ್ಪನ ಅಂತ ಹೇಳಕತ್ತೀವ.
ಹೌದಲ್ಲ?
ಆ ಕಡಿಕೊಳ್ಳ ಮಡಿವಾಳಪ್ಪನವ್ರ ಸಂಸಾರ ಬಗ್ಗೆ ಏನು ಗೊತ್ತಾಯ್ತು? ಮತ್ತು ಸನ್ಯಾಸಿ ಆಶ್ರಮದವ್ರು ಅಂತ ಹೇಳ್ತಾರೆ, ಹೆಂಡ್ರಿಲ್ಲ ಮಕ್ಕಳು ಮಠದೊಳಗಿರೋಂತಾರ ಅವ್ರು.
ಹೌದು ಹೌದು.
ಅವರಿಗೆ ಸಂಸಾರ ಏನು ಗೊತ್ತಾಯ್ತು?
ಯಪ್ಪ, ಅವರು ಸಂಸಾರ ಮಾಡ್ದವ್ರ ಅದಾರ ಮಡ್ಯಾಳಪ್ಪನವರು.
ಯಾರುವ? ಆ ಹುಚ್ಚಿ, ಅವ್ರ ಸಂಸಾರದವ್ರು ಹೇಳ ಅಮ್ಮ ಸುಖ ಗೊತ್ತಿಲ್ಲ ಅದ್ರಾಗ ಅವ್ರಿಗೆ.
ಯಾಕ ಯಪ್ಪ ಸುಖ ಕಂಡಾರ್ಲ?
ಹ್ಯಾಂಗ ಕಂಡಾರ?
ಮಾತ್ ಮರಿ ಹ್ಯಾಂಗ ಸಂಸಾರ ಮಾಡ್ಯಾರ ಕೇಳಾಕತ್ತಿದಿ?
ಹಾ
ಯಪ್ಪ, ಮಡ್ಯಾಳಪ್ಪನವ್ರ ಕನಸ್ನ್ಯಾಗ ಸಂಸಾರ ಮಾಡ್ಯಾರತ್ತ.
ಹಾಗ ನಿನ್ನ ಹುಚ್ಚಿ.
ಯಾಕ?
ಈಗ ನಿಜ ಜೀವನದ ಸಂಸಾರ ಮಾಡ್ಬೇಕಾದ್ರೆ ಹಗಲು ಸಾಲಲ್ಲ, ರಾತ್ರಿನೂ ಸಾಲಲ್ಲ ನಮಗ.
ಹೌದು ಹೌದು.
ಇನ್ನು ಕನಸಿನಂಗ ಸಂಸಾರ ಮಾಡಿ ಸುಖ ಏನು ಉಂಡಿರ್ತೀವ?
ಯಪ್ಪ ಸುಖ ಉಂಡಾರ್ಲ, ಒಂದ್ ಜರ ಹೇಳ್ಕ್ಯಾರ ಮುಗ್ಸಮತಿ ಈಗ.
ಹ್ಯಾಂಗ ಉಂಡಿರ್ತೀವ? ಹಾ ಹಾ
ಅಲ್ಲ, ಒಂದಿನ ಏನಾಗಿತ್ತ ಕೇಳಿದ್ರ, ಮಡ್ಯಾಳಪ್ಪನವ್ರಿಗೆ ಆಶ್ರಮದೊಳಗೆ ಕೂತಲೆ ಬಹಳ ಬ್ಯಾಸರ ಬಂದಂಗ ಆಲತ್ತಿತ್ತು.
ಏನಾಗಿತ್ತೀವ? ಹೌದೌದು.
ಹೊರಗರ ತಿರುಗಾಡ ಬರ್ಬೇಕಂತ ಹೇಳಿ ಆ ಆಶ್ರಮ ಬಿಟ್ಟು ಒಂದ್ ಎರಡು ಮೂರು ಮುಂದೆ ತಿರುಗಾಡ್ಕೊತ ಹೋಗ್ತಾರೆ.
ಹಾ ಹೋಗ್ತಿರ್ತೀರ, ಹೋಗ್ತಿರ್ವ.
ಆ ಆಶ್ರಮ ಮಾರಿ ಮುಂದೊಬ್ಬ ರೈತ ಹೊಲ ತುಂಬಾ ಜೋಳ ಹಾಕಿದ.
ಏನ್ ಮಾಡಿದ? ಹೌದು
ಜೋಳ ಹಾಕಿ ಅಂಟದ ಜೋಳದಾಗ ಒಂದು ಅಂಟ ಹಾಕಿ ಅಂಟದ ಮೇಲೆ ಹಕ್ಕಿ ಹೊಡಿತಿದ.
ಹೌದಲ್ಲ ತಂಗಿ, ಜ್ವಾಳ ಹಾಕಿದ್ರೆ ಅಂಟು ಬೇಕು, ಅಂಟದ ಮನೆ ಹಕ್ಕಿ ಹೊಡೆದ್ರೆ ಹಕ್ಕಿ ಹಾರಿ ಹೋಗ್ತಾವ.
ಈ ಮಡ್ಯಾಳಪ್ಪನವ್ರು ತಿರುಗಾಡ್ಕೊತ ಅದೇ ರೈತನ ಹೊಲಕ್ಕೆ ಹೋಗ್ತಾರೆ.
ಹೋಗ್ತಾರಿವ.
ಈ ಮಡ್ಯಾಳಪ್ಪನವ್ರಿಗೆ ನೋಡಿ ಆ ರೈತ ಹ್ಯಾಂಗ ಹೋದಿರ್ತಾನಿಪ್ಪ?
ಹಾ ಅಮ್ಮ ಹ್ಯಾಂಗ ಹೋದ್ರಂತೀವ?
ಯಪ್ಪ, ಹಸದವ್ರ ಮನೆ ಮುಂದೆ ಹಾಲ ಸಮುದ್ರ ಹರಿದು ಬಂದಂಗಾಯ್ತು.
ಹಾ ಹೌದ್
ಇವತ್ತ ನಮ್ಮ ಹೊಲಕ್ಕೆ ನೀವು ಬಂದಿರಿಪ್ಪ.
ಹೌದಲ್ಲ.
ಈಗ ಸದ್ಯ ಸೀತ್ನಿ ತೆನಿ ಆಗ್ಯಾವ.
ಹಾ
ನಾ ಸೀತ್ನಿ ತೆನಿ ಹುಡುಕ್ಯಾಡ್ಕೊಂತಂದು ಸುಟ್ಟು ಕೊಡ್ತಾತ, ನೀವು ಪ್ರಸಾದ್ ಮಾಡಿ ಹೊಳ್ಳಿ ಆಶ್ರಮಕ್ಕೆ ಹೋಗುವಂತ ಹೇಳಿ ಮಡ್ಯಾಳಪ್ಪನವ್ರಿಗೆ ಆ ಅಂಟದ ಮೇಲೆ ಕುಂದ್ರಿಸಿ ಆ ರೈತ ಸೀತ್ನಿ ತೆನಿ ತರಬೇಕಂತೇಳಿ ಹುಡುಕ್ಯಾಡ್ಕೊತ ತಿರುಗಾಡ್ಕೊತ ಹೊಲ ತುಂಬ ಹೋಗ್ತಾನ.
how how ಹೋಗ್ತಾರಲ್ಲ ತಂಗಿ, ಹೋಗ್ತಾನಿವ.
5-6 ಸುಮಾರ ಹೊತ್ತು ಮುಳುಗ ಸಮಯದೊಳಗ ತಂಪು ಗಾಳಿ ಇಂಪಾಗಿ ಬೀಸ್ತಿತ್ತು.
ಏನಾಗಿತ್ತು? ಹಾ ಹೌದಲ್ಲ ತಂಗಿ, ಇಂಪಾಗಿ ಬೀಸ್ತಿತ್ತು.
ಆ ತಂಪು ಗಾಳಿ ಒಳಗ ಮಡ್ಯಾಳಪ್ಪನವ್ರ ಕಣ್ಣಿ ನಿದ್ದೆ ಬಂದಂಗಾಯ್ತು.
ಅಮ್ಮ ಕಣ್ಣಿಗೆ ನಿದ್ರಿ ಬಂದಂಗೈತ ಅವ್ರಿಗೆ.
ಅಲ್ಲಿ ಅಂಟದ ಮೇಲೆ ಅಡ್ಡ ಹಾಕ್ತಾರೆ.
ಹೌದ್.
ಆ ಮನ್ಕೊಂಡ ಸಮಯದೊಳಗ ಅಪ್ಪರ್ಗೊಂದು ಕನಸು ಬರ್ತದಪ್ಪ.
ಅಮ್ಮ ಮನ್ಕೊಂಡ್ ಟೈಮ್ದಾಗ ಮಹಾತ್ಮರಿಗೆ ಕನಸು ಏನ್ ಬೀಳ್ತೈತಿವ?
ಕನಸ್ನಾಗ ಹೆಣ್ಣು ನೋಡಕ್ ಹೋದಂಗಾಯ್ತತ್ತ ಮಹಾತ್ಮರಿಗೆ.
ಓ ಮಹಾತ್ಮರಿಗೆ. ಹೌದು ಹೌದು, ಅಗದಿ ಸಂತೋಷ ತಂಗಿ.
ಅದು ಒಂದು ಮೈ ಸಂತೋಷನೇ ಆಯ್ತು. ಏನ ಹೆಣ್ಣು ನೋಡಿ ಬಂದಾರ ಅಂತ ಲಗ್ನನೂ ಆಯ್ತು.
ತಂಗಿ ಎಲ್ಲಿದು?
ಇದು ಕನಸ್ನ್ಯಾಗ ಅಂಟದ ಮೇಲಿಪ್ಪ.
ಹಾ
ಏನ ಲಗ್ನ ಆಗ್ಯದ ಅನ್ನೋಟ್ಗೆ ಮಡ್ಯಾಳಪ್ಪನವ್ರಿಗೆ ಒಬ್ಬ ಗಂಡಸ್ ಮಗನ ಹುಟ್ಟದ.
ಹಾ. ಇದನ್ನು ಕನಸಿನಾಗೆ ಅಂಟದ ಮೇಲೆ.
ಇದನ್ನು ಕನಸಿನಾಗ ಅಂಟದ ಮೇಲೆ.
ಹೌದೌದು.
ಒಂದಿನ ಏನಾಗ್ತದ ಕೇಳಿದ್ರ, ಮಡ್ಯಾಳಪ್ಪ ಮಡ್ಯಾಳಪ್ಪನ ಹೆಂಡತಿ ಕೂಸಿಗೆ ನಡು ಹಾಕೊಂಡ್ ಕಾಟನ್ ಮೇಲೆ ಮನ್ಕೊಂಡಂಗಾಗಿತ್ತು.
ಏನಾಗ್ತವ? ಹಾ. ಹೌದಲ್ಲ ತಂಗಿ, ಹೌದಲ್ಲ.
ಅವಾಗ ಮಡ್ಯಾಳಪ್ಪನ ಹೆಂಡತಿ ಹ್ಯಾಂಗ ಓದಿರ್ತಾಳಪ್ಪ?
ಅಮ್ಮ ಏನ್ ಓದಿರ್ತಾಳಂತೀವ?
ಏನ್ರಿ, ಒಂದ್ ಜರ ಹತ್ತ ಸರದ ಮಕ್ಕೋರಲ್ಲ, ಕೂಸು ಸಾಣ್ದದ, ನೀವ್ ಈ ಕಡೆ ಹೊಳ್ಳದ್ರ ಅಂದ್ರ ಕೂಸಿನ ಕೈ ನಿಮ್ಮ ಬೆನ್ನ ತಳ ಸಿಗ್ತದ, ಕೂಸಿನ ಕೈ ಬ್ಯಾನ್ ಆಗ್ತದಪ್ಪ.
ಹಾ. ಹೌದ್. ಹಾ. ಹೌದು. ಹೌದಲ್ಲ.
ಒಂದ್ ಜರ ಹತ್ತ ಸರದ ಮಕ್ಕೋರಿ ಅಂತ ಹೇಳ್ತಾರ.
ಜನ ಸರದ ಮಕ್ಕಳು ಅಂತ ಹೇಳ್ತಾರ.
ಒಂದ್ ಜರ ಸರದ ಮನ್ಕೋತಾರ.
ಸ್ವಲ್ಪ ಸರದ ಮಕ್ಕೊಂಡ್ರು.
ಮತ್ತೊಮ್ಮೆ ಒದರ್ತಾರ.
ಏನತ್ತೀವ?
ಏನ್ರಿ ಬಾಳ ಹತ್ತಲಕತ್ತಂಗ ಕಾಣ್ತೀನಿ, ಇನ್ನೊಂದ್ ಜರ ಸರಿ ಇರಲ್ಲ.
ಇನ್ನೊಂದು ದಿವಸ ಸರಿ ಇರಲಿಲ್ಲ.
ಮತ್ತೊಂದ್ ಜರ ಸರಿತಾರ.
ಹಾ.
ಮತ್ತೊಮ್ಮೆ ಒದರ್ತಾರ.
ಏನಂತ ಓದಿರ್ತಾಳಿವ?
ಏನ್ರಿ ಬಾಳ ಹತ್ತಲಕತ್ತಂಗ ಕಾಣ್ತೀನಿ, ಇನ್ನೊಂದ್ ಜರ ಸರಿ ಇರಲ್ಲ.
ಜನ ಸರದ ಮಕ್ಕೋರಿಲ್ಲ.
ಅಲ್ಲ, ನಿನಗೊಂದ್ ಮಾತು ಕೇಳ್ತಪ್ಪ ನಾ.
ಏನ್ ಕೇಳ್ಬೇಕತ್ತೀವ?
ಯಪ್ಪ, ಅಂಟನ ಒಂದ್ 16 ಮಳ ಇರ್ತದ.
ಒಂದು ಮನುಷ್ಯ ಹಕ್ಕಿ ಹೊಡಿಬೇಕಾದ್ರೆ ಒಂದು 3 ಮಳ ಅಷ್ಟೇ ಅವ.
ಒಂದು ಮನುಷ್ಯ ನಿಂತು ಹಕ್ಕಿ ಹೊಡೆಟಿರ್ತದ.
ಹಾ.
ಆತತ ಸರಿ ಆತತ ಸರಿ ನಟಿಗೆ ಮಡ್ಯಾಳಪ್ಪನವ್ರ ಮ್ಯಾಲೆ ರಾಪ್ಪ ಅಂತ ಹೇಳಿ ತಳಗ್ ಬೀಳ್ತಾರೆ.
ಓಹೋ, ನಿದ್ದಿಗಣ್ಣ ರಪ್ಪ ಕಡ್ಕೊಂಡು ತೆಳಗ್ ಬಿದ್ರು ಮಹಾತ್ಮರು.
ತಳಗ್ ಬೀಳ್ತಾರ. ಅದೇ ಹೊಸದಾಗಿ ಅಂಟ ಹಾಕಿದ್ರು.
ಹೌದು. ಹೊಸದಾಗಿ ಅಂಟ ಹಾಕಿದ್ರು.
ಕೊಂಚಿ ಕ್ವಾರಿ ಮುಳ್ಳ ಮೈಯೆಲ್ಲ ನಟ್ಟು ಮೈಯೆಲ್ಲ ರಂಭಾರಗತಾಗ ಹೋಗ್ತದ.
ಹೌದಲ್ಲಿವ, ಹೌದು.
ಬಿತ್ತಲೆ ಎದ್ದು ಕೂತು ವಿಚಾರ ಮಾಡ್ತಾರ.
ಆ ಬಿತ್ತಲ್ಲಿ ಮಹಾತ್ಮರು ಎದ್ದು ಕೂತಿ ಏನ್ ವಿಚಾರ ಮಾಡ್ತಾರತಿವ?
ಅಲ್ಲ, ಕನಸ್ನಾವ್ ಸಂಸಾರ ಮಾಡಿದ್ರೆ ಇಟ್ಟು ತ್ರಾಸ್ ಕೊಟ್ಟದ, ಇಟ್ಟು ಮೈಯೆಲ್ಲ ರಗತ ಹರ್ಷದ.
ಹ.
ಇನ್ನ ನಿಜ ಜೀವನದಾಗ ಸಂಸಾರ ಮಾಡಿದ್ರೆ ಇನ್ನ ಎಷ್ಟು ತ್ರಾಸ್ ಕೊಡ್ತಿರ್ಬೇಕಂತ ಹೇಳಿ ನಿಜ ಜೀವನದಾಗ ಸಂಸಾರ ತ್ಯಾಗ ಮಾಡಿ ಬಿಟ್ಟಾರಪ್ಪ.
ಓಹೋ, ಎಂತ ಮಹಾತ್ಮರು ತ್ಯಾಗಿ.
ಹೌದಲ್ಲ?
ಹೌದಲ್ಲ ತಂಗಿ?
ಹೌದ್ ಹೌದಿಪ್ಪ.
ಅವರು ಶಾಣೆ, ನೀನು ಶಾಣೆ.
ಯಾಕ?
ಅಲ್ಲ, ಮಹಾತ್ಮರು ಅಂಟದ ಮ್ಯಾಗ ಒಂದ್ ಸಾರಿ ಬೆಳೆನ ಸಂಸಾರ ಬಿಟ್ಟೇ ಬಿಟ್ರು.
ಒಂದೇ ಸಲ ಬಿದ್ದಾರ ಸಂಸಾರ ತ್ಯಾಗ ಮಾಡಿಬಿಟ್ಟಾರಪ್ಪ.
ಹಾ ತಂಗಿ, ನಾ 28 ಸಾರಿ ಕಾಟದ ಮ್ಯಾಗಿನ ತೆಳಗ್ ಬೀಳುತ್ತ.
ಓ.
ಹ್ಞೂ, ಯಾಕ್ರಿ? ಸಂಸಾರಕ್ಕೆ ಬಿಡವಲ್ಲ.
ನೀ ಏನು ಸಂಸಾರ ಬಿಟ್ಟಿಲ್ಲ?
ಹಾ, ಮತ್ತ ಹಂಗೆ ಹೇಳ ನಮ್ಮ ಸಂಸಾರಕ್ಕೆ ಎತ್ಕೊಳ್ಳೋದು.
ಯಪ್ಪ, ನಿಮ್ಮ ಖಬರ್ಗೇಡಿ ಸಂಸಾರ ಅತ್ತ.
ಹಾ. ಅದಂಗಮ್ಮ.
ಅಲ್ಲ, ನಾವು ನೀವು ಮಾಡೋ ಸಂಸಾರ ಹೆಂಗ, ಮಹಾತ್ಮರು ಮಾಡೋ ಸಂಸಾರ ಹೆಂಗ ಕೇಳಿದ್ರ ಇಲ್ಲಿನೂ ವ್ಯತ್ಯಾಸ ಬಾಳದಪ್ಪ.
ಹಾ. ಹೆಂಗತ್ತಿವ? ಅವ ಇಲ್ಲಿ ಏನು ಫರಕ್ ಅದತಿ?
ಅಲ್ಲ, ಒಂದ ಕುರಿ, ಒಂದ ಎಮ್ಮಿ, ಒಂದ ಗುಂಡಕ್ಕ ನೀರ್ ಕುಡ್ಲಿಕ್ಕೆ ಹೋಗ್ತಾವ ಬ್ಯಾಸಿಗೆ ದಿನಕ್ಕ.
ಹಾ. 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 ಹೋಗ್ತಿರ್ತಾವಲ್ಲಿವ.
ಹೋತಾವಲ್ಲ?
ಹೌದು.
ಯಪ್ಪ, ಕುರಿ ಹ್ಯಾಂಗ ನೀರ್ ಕುಡಿತದ?
ಅಮ್ಮ ಗುಂಡಕ್ಕೆ ನೀರು ಕುಡ್ಲಿಕ್ಕೆ ಕುರಿ ಹೋಯ್ತಪ್ಪ ಅಂತಂದ್ರ ಮೊಳಕಾಲ ಮಂಡಿ ಊರಿ ತನ್ನ ಬಾಯಿ ನೀರಾಗಿಟ್ಟು ಕುಡ್ದು ಎದ್ದು ಹೊಡಿಕ ಕಡಿ ಬರ್ತದ.
ಮೈಗೆ ಕೆಸರು ಹಚ್ಕೊಳ್ಳಾರ್ದಂಗ ನೀರ್ ಕುಡ್ದು ಕಡಿಗೆ ಬರ್ತದ ಕುರಿ ಮರಿ.
ಹೌದು ಹೌದು.
ಹೌದಲ್ಲ?
ಹಾ.
ಮತ್ತ ಎಮ್ಮಿನೂ ಅದೇ ಗುಂಡಕ್ಕೆ ಹೋಗ್ತದ.
ಹಾ ಹಾ.
ಎಮ್ಮಿ ಹ್ಯಾಂಗ ನೀರ್ ಕುಡಿತದಪ್ಪ?
ಎಮ್ಮೆ ಸುದ್ದಿ ಕೇಳ್ಬೇಡ ಅವನಿ.
ಯಾಕ?
ಮೊದಲು ಒಳಗೆ ಗುಂಡದಾಗ ಹೋಗ್ತದ.
ಹೌದ್.
ಮೊದಲು ಮನುಷ್ಯಗೆ ಬಂದಂಗ ಒದ್ದಾಡ್ತದ.
ಹೌದ್.
ಅಲ್ಲಿಂದ ಒಂದಕ್ಕೆ ಮಾಡ್ತಾದ.
ಹೌದ್.
ಅಲ್ಲಿಂದ ಎರಡಕ್ಕೆ ಮಾಡ್ತಾದ.
ಹೌದ್.
ಅಲ್ಲಿಂದ ಕುಡುದು ಎದ್ದು ಕಡೆಗೆ ಹೊರಗೆ ಬರ್ತದ ಅದು. ಒಂದ್ಸರಿ ಕುಡಿತೇನು?
ಏ, ನನ್ನ ಕಡೆ ಬರಬೇಡ ನೀನು.
ಹಾ. ಬೇಡ ನಿನ್ ಕಡೆ.
ಅಲ್ಲ, ಇಲ್ಲೇ ವಿಚಾರ ಮಾಡಪ್ಪ ನೀನು.
ಹೆಂಗತ್ತೀವ?
ಮಹಾತ್ಮರ್ ಮಾಡೋ ಸಂಸಾರ ಹೆಂಗ, ನಾವು ನೀವು ಮಾಡೋ ಸಂಸಾರ ಹೆಂಗ ಅಂತ ಕೇಳಿದ್ರ, ಮಹಾತ್ಮರ್ ಮಾಡುವಂತ ಸಂಸಾರ ಕುರಿ ನೀರು ಕುಡ್ದಂಗ.
ಹಾ. ಹಾ ಹೋ, ಎದಕ್ಕೂ ಕೆಸರು ಹತ್ತಲಾರ್ದಂಗ ಮೈಗಿ.
ಈ ಸಂಸಾರದೊಳಗಿದ್ರು ಈ ಸಂಸಾರ ಎಂಬುವಂತ ಕೆಸರು ಮೈಗೆ ಹಚ್ಕೊಳ್ಳಿಲ್ಲ.
ಹೌದಲ್ಲ?
ಹೌದಲ್ಲ?
ಹಾ ಹಾ.
ಇನ್ನ ನಾವು ನೀವು ಮಾಡೋ ಸಂಸಾರ ಹೆಂಗಂತ ಕೇಳಿದ್ರ, ಎಮ್ಮಿ ನೀರು ಕುಡ್ದಂಗೆಪ್ಪ.
ಹೆಂಗತ್ತೀವ? ಹೋ, ಮನುಷ್ಯಗೆ ಬಂದಂಗ ರಾಡಿ ಮೈಯಲ್ಲಿ ಹಚ್ಕೊಂಡು ಹಾ ಹಾ.
ಅದ್ರಾಗ ಒದ್ದಾಡಿ ಇದು ನಮ್ದು ಹತ್ಯೆ ಆಗುವಂತ ಸಂಸಾರ ಅಲ್ಲ. ಇನ್ನ ವರ್ಷ ವರ್ಷ ಚಿಗುರ್ಕೋತೆ ಹೋಗ್ತದ.
ಹೌದೌದೌದು. ಹೋಗ್ತದ ಹೋಗ್ತದೆ ಬಾ.
ಅದಕ್ಕ ಮಹಾತ್ಮರ್ ಮಾಡೋ ಸಂಸಾರ ಹಂಗ, ನಾವು ನೀವು ಮಾಡೋ ಸಂಸಾರ ಹಂಗ ಅಂತ ಕೇಳಿದ್ರ ಹೇಳ್ತೀನಿ ಕೇಳಲ್ಲ.
ಏನಾಗ್ತೈತಿ? ಹಾ ಹಾ. ಅಮ್ಮ ಹೇಳಲ್ಲ.
ಬ್ರಹ್ಮನ ಮನಿ ಸುಖವ ಇದು ಒಮ್ಮೆ ನೋಡಿದ ಕಡಿಕೋಳ ಮಾಡಿ ವಾಳನೋ ಆ.
ಬ್ರಹ್ಮನ ಮನೆ ಸುಖವ ಇದು ಒಮ್ಮೆ ನೋಡಿದ ಕಡಿಕೊಳ್ಳ ಮಡಿ ಬಾಳನೋ.
ಆರು ಅಳಿದು ತಾನೋ ಮೂರು ತಿಳಿದ ಮೇಲೆ, ಆರು ಅಳಿದು ತಾನೋ ಮೂರು ತಿಳಿದ ಮೇಲೆ, ಆರು ಮೂರು ಒಂಬತ್ತು, ಆರು ಮೂರು ಒಂಬತ್ತು ಬಾಗಿಲ ತಲುಪಿತು. ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರೇಮನಿ ಪಡ ಸಾಲಿಯೋ. ಆ, ಬ್ರಹ್ಮ ಮಾಡಿದ ಮನೆಯೋ ಎಂಟು ಕಂಬದ ಹಿರೇಮನಿ ಪಡ ಸಾಲಿಯೋ.
ಆ ಹಿರೇಮನಿ ಪಡ ಸಾಲಿ ಪಾಯ ಇಲ್ಲದ ಗೋಡೆ.
ಹಿರೇಮನಿ ಪಡ ಸಾಲಿ ಪಾಯ ಇಲ್ಲದ ಗೋಡೆ.
ಆ ಒಂಬತ್ತು ಕಿಟಕಿಯ, ಒಂಬತ್ತು ಕಿಟಕಿಯ ಚಂದ ಕಾಣಿಸುತ್ತವೆ. ಬ್ರಹ್ಮ ಮಾಡಿದ ಮನೆಯ ಎಂಟು ಕಂಬದ ಹಿರಿಮನಿ ಪಡ ಸಾಲಿಯ.
ಶ್ರೀ ಗುರು ಬಸವನ.